ಇವತ್ತು ನಾವು Jumun ಮಾಡ್ತಾ ಇದ್ದೀವಿ. ದಿಢೀರ್ ಜಾಮೂನ್ನ ಹೇಗೆ ಮಾಡ್ಬೋದು ಅಂತ ತೋರಿಸ್ತೀವಿ. ಯಾರಾರ ಫ್ರೆಂಡ್ಸ್ ಬಂದಾಗ, ಮನೆಯಲ್ಲಿ ಯಾರ ರಿಲೇಟಿವ್ಸ್ ಬಂದಾಗ ಪಟ್ ಅಂತ ಈಸಿಯಾಗಿ ಆಗೋಗುತ್ತೆ. ಇದಕ್ಕೆ ಏನೇನು ಬೇಕು ಅಂದರೆ Jumun ಮಿಕ್ಸ್ ಬೇಕು ಅಷ್ಟೇ ಫ್ರೆಂಡ್ಸ್. ತುಂಬ ಈಸಿ ಇದೆ ಅಲ್ವಾ? Jumun ಮಿಕ್ಸ್ ತಗೊಂಡು ಅದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿಗಿಂತ ಮೆತ್ತಗೆ ಕಲಿಸ್ಕೋಬೇಕು. ಆಮೇಲೆ ಪುಟ್ ಪುಟ್ಟು ಉಂಡೆ ಮಾಡ್ಕೋಬೇಕು. ಈ ತೋರಿಸಿರೋ ಸೈಜಿಗೆ ಅಥವಾ ಅದಕ್ಕಿಂತ ಪುಟ್ಟ ಉಂಡೆನೂ ಮಾಡ್ಕೋಬೋದು. ಈ ಥರ ಪುಟ್ಟಕ್ಕೆ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಇದನ್ನು ಎಣ್ಣೆಗೆ ಹಾಕಿ ಕರಿಬೇಕು. ಒಂದೊಂದೇ ತಗೊಂಡು ಎಣ್ಣೆಗೆ ಹಾಕಿ ಕರಿಬೇಕು. ಇವಾಗ ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ಕರ್ಕೋಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಹಿಂಗೆ ಮೆಲ್ಲಗೆ ಕೈ ಆಡ್ತಾ ಇದ್ರೆ, ಮೇಲೆ ಕೆಳಗೆ ಮಾಡ್ತಾ ಇದ್ರೆ ಈವನ್ ಆಗಿ ಕಲರ್ ಬರುತ್ತೆ. ಇಲ್ಲಾಂದ್ರೆ ಒಂದೇ ಸೈಡು ಫುಲ್ ಸೀದೋದಂಗೆ ಆಗ್ಬಿಡುತ್ತೆ. ಹಿಂಗೆ ಕೈ ಆಡ್ತಾ ಇರಬೇಕು. ಇಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ಪಾಕ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಈ ಪಾಕ ಏನು ಅಂತಂದ್ರೆ ನೀರು ಮತ್ತೆ ಸಕ್ಕರೆ. ಇಲ್ಲಿ ನಾವು ಮೂರು ಕಪ್ ಸಕ್ಕರೆಗೆ ಒಂದ್ ಕಪ್ ನೀರು ಹಾಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಪಾಕ ರೆಡಿ ಮಾಡಿ ಇಟ್ಕೊಂಡಿದೀವಿ. ಸಕ್ಕರೆ ಕರಗಿದ್ರೆ ಸಾಕು, ಅಷ್ಟೇ ಪಾಕ. ಅದು ಕರಗಿ ಚೆನ್ನಾಗಿ ಕುದಿಬೇಕು. ಒಂದು ಐದು ನಿಮಿಷನಾರು ಚೆನ್ನಾಗಿ ಕುದಿಬೇಕು. ಆದ್ರೆ ಎಳೆ ಬರೋ ತನಕ ಬಿಡ್ಕೊಳ್ಳೋದು ಬೇಡ. ಈಗ ಜಾಮೂನು ರೆಡಿಯಾಗಿದೆ, ಕರ್ದು ರೆಡಿಯಾಗಿದೆ. ಅದನ್ನ ನಾವು ಪಾಕ ರೆಡಿ ಮಾಡ್ಕೊಂಡಿರೋದಕ್ಕೆ ಹಾಕಬೇಕು. ನೋಡಿ, ಕರ್ದು ಗೋಲ್ಡನ್ ಬ್ರೌನ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಈಗ ಇದನ್ನ ನಾವು ಪಾಕಕ್ಕೆ ಹಾಕೋಬೇಕು. ಇಲ್ಲಿ ಹಾಕಿ ನೆನೆಯಕ್ಕೆ ಬಿಟ್ಬಿಡಬೇಕು ಜಾಮೂನನ್ನು. ನೋಡಿ, ರೆಡಿ ಆಗಿದೆ. ಇದಕ್ಕೆ ನಾವು ಪರಿಮಳಕ್ಕೋಸ್ಕರ ಏಲಕ್ಕಿ ಪುಡಿನ ಕುಟ್ಟಿ ಪಾಕದಲ್ಲಿ ಹಾಕಿದ್ದೀವಿ. ಅದು ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ನೀವು ಟ್ರೈ ಮಾಡಿ ನೋಡಿ, ನಮಗೆ ಕಮೆಂಟ್.